ನಾನು ಮೂಲತಃ ಒಬ್ಬ ರೈತಾಪಿ ಕುಟುಂಬಕ್ಕೆ ಸೇರಿದವನು ಏನು ಈ ಜಗತ್ತಿನಲ್ಲಿ ದುಡಿಯುವ ವರ್ಗದ ಜನ ಏನಿದ್ದಾರೆ ಇವತ್ತು ಅವರೆಲ್ಲರೂ ಪಡ್ತಿರೋಂಥ ಸಂಕಟದ ಒಂದು ಅಭಿವ್ಯಕ್ತಿಯನ್ನು ಮತ್ತು ಅದನ್ನು ಮೀರುವ ಕ್ರಮವನ್ನು ಕಲಿಸ್ಕೊಂಡು ಕಲಿಸ್ಕೊಟ್ಟಂಥ ರಾಜ್ಕುಮಾರ್ ಅವರ ಮಣ್ಣಿನ ಮಗ ಬಂಗಾರದ ಮನುಷ್ಯ ಇರ್ಬೋದು ಭಕ್ತ ಕುಂಬಾರ ಇರ್ಬೋದು ಭಕ್ತ ಚೇತ ಇರ್ಬೋದು ಆಮೇಲೆ ತುಕಾರಾಮ್ ಇರ್ಬೋದು ಸಂತ ತುಕಾರಾಮು ಸನಾದಿ ಅಪ್ಪಣ್ಣ ಇರ್ಬೋದು ಇವೆಲ್ಲ ಅನೇಕ ತುಳಿತಕ್ಕೆ ಒಳಪಟ್ಟ ಜನರ ಸ್ವಾಭಿಮಾನದ ಸ್ವಾಭಿಮಾನವನ್ನು ಹೆಚ್ಚು ಮಾಡೋದರಲ್ಲಿ ಕೆಲಸ ಮಾಡಿದವ ಆ ಥರ ಸಿನಿಮಾಗಳು ರಾಜ್ಕುಮಾರ್ ಮಾಡಿರೋ ನೂರ ಹತ್ತು ಸಿನಿಮಾಗಳಲ್ಲಿ ಆಲ್ಮೋಸ್ಟು ಅವರು ದುಡಿಯುವ ವರ್ಗವಾದ ಸ್ವಾಭಿಮಾನವನ್ನು ಹೆಚ್ಚು ಮಾಡೋ ಕೆಲಸವನ್ನು ಮಾಡಿದ್ದಾರೆ ನಾನು ಒಬ್ಬ ಹಳ್ಳಿಗನಾಗಿ ಒಬ್ಬ ರೈತನ ಮಗನಾಗಿ ಒಬ್ಬ ಈ ಸಂಕಟ ಅನುಭವಿಸಿದ ಜನರ ಜೊತೆಗಿನ ಸಂಪರ್ಕವುಳ್ಳವನಾಗಿ ನಾನು ರಾಜ್ಕುಮಾರ್ ಬಗ್ಗೆ ನಾನು ಒಂದು ಮಹಾಪ್ರಬಂಧವನ್ನು ಮಂಡಿಸಬೇಕು ಅಂತ ಆಯಿತು ಸೊ ಆ ತೀರ್ಮಾನ ನನಗೆ ಬಂದಿದ್ದು ನಾನು ಪಿ ಯು ಸಿ ಓದೋ ಸಮಯದಿಂದ ನನ್ನೊಳಗಡೆ ಕಾಡಿದಂಥ ಅಂಶಗಳು ಸೊ ಆ ಕಾರಣಕ್ಕಾಗಿ ರಾಜ್ಕುಮಾರ್ ಬಗ್ಗೆ ನಾನು ಇದನ್ನು ಮಾಡಿದೆ ಮತ್ತು ನಾನು ಜೊತೆ ಒಳಗೆ ಆಕ್ಟಿವಿಸ್ಟ್ ಆಗಿದ್ದಿದ್ರು ಇದ್ದಿದ್ದರಿಂದ ಕೂಡ ಇವತ್ತು ಕರ್ನಾಟಕದ ಜನರ ಪ್ರಜ್ಞೆ ಜಾಗೃತಗೊಳ್ಳಲಿಕ್ಕೆ ವಚನ ಚಳುವಳಿ ಕೆಲಸ ಮಾಡಿದೆ ಕನಕದಾಸರ ಕೆಲಸ ಮಾಡಿದ್ದಾರೆ ಪುರಂದರದಾಸರು ಹಿಂದೆ ಎಲ್ಲ ಮಾಡಿದ್ದಾರೆ ಆದರೆ ಆಧುನಿಕ ಕರ್ನಾಟಕದಲ್ಲಿ ಕರ್ನಾಟಕದ ಜನರ ಮನಸ್ಸಿನ ಒಳಗಡೆ ಒಂದು ಹೊಸ ಆಲೋಚನೆಗಳು ವಿಚಾರವನ್ನು ಗ್ರಹಿಸುವ ಕ್ರಮಗಳು ವಿಚಾರ ಕ್ರಾಂತಿ ನಡೆದಿದ್ದು ಯಾವಾಗ ಅಂತಂದರೆ ಅದರ ಬೌದ್ಧಿಕ ರೂಪವಾಗಿ ಕುವೆಂಪು ಅವರು ಕೆಲಸ ಮಾಡಿದಾಗ ಮತ್ತು ಆ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಜನರಿಗೆ ತಮ್ಮ ನಟನೆಯಿಂದ ತಮ್ಮ ಅಭಿವ್ಯಕ್ತಿಯಿಂದ ತಮ್ಮ ಡೈಲಾಗ್ಗಳಿಂದ ಜನರಿಗೆ ಮುಟ್ಟಿಸಿದಂಥ ರಾಜ್ಕುಮಾರ್ ಅವ್ರ ಕಾರಣಕ್ಕೆ ಸೊ ಇಬ್ಬರು ಸಾಂಸ್ಕೃತಿಕ ವ್ಯಕ್ತಿಗಳು ಬಹಳ ಮುಖ್ಯವಾದಂಥವ್ರು ದುಡಿಯೋ ಜನರನ್ನು ಪ್ರತಿನಿಧಿಸುವಂಥವರು ಸೊ ಈ ಪ್ರತಿನಿಧೀಕರಣದ ಭಾಗವಾಗಿ ನಾನು ಇದನ್ನು ಮಾಡಿದ್ದೀನಿ ಏನು ದಲ್ಲಾಳಿ ವರ್ಗ ಕಾರ್ಪೊರೇಟ್ ವರ್ಗ ಕಾರ್ಪೊರೇಟ್ ವರ್ಗ ಏನಿದೆ ಅದ್ರ ಜೊತೆ ಒಳಗೆ ಏನಿವತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಒಗ್ಗೂಡಿ ಜನರನ್ನು ದುಡಿಯೋ ಜನರನ್ನು ಹೀರೋ ಕೆಲಸ ಮಾಡ್ತಿದ್ದಾರೆ ಅದರ ವಿರುದ್ಧ ಒಂದು ದುಡಿಯೋ ಜನರ ಜಲ್ಲು ಕ್ರಿಯೇಟ್ ಆಗಬೇಕು ಒಂದು ಸಾಮೂಹಿಕವಾದಂಥ ಒಂದು ಪರಸ್ಪರತೆ ಏರ್ಪಡಬೇಕು ಈಗ ಹಳ್ಳಿ ಹಳ್ಳಿ ಎಲ್ಲ ಸಮುದಾಯದವರು ಇದ್ದು ಒಂದು ಬಾಂಧವ್ಯ ಇತ್ತು ಹಿಂದೆ ಇವತ್ತು ಬೇರೆ ಬೇರೆ ಕಾರಣಕ್ಕೆ ಅಲ್ಲಿ ಬೇರೆ ಬೇರೆ ಥರದ ಅಸಮಾಧಾನಗಳು ಉಂಟಾಗಿದ್ದಾವೆ ಸೊ ಈ ಜಾತಿ ವ್ಯವಸ್ಥೆಯ ಗೆರೆಗಳನ್ನು ಮೀರುವ ಕ್ರಮವಾಗಿ ನಮಗೆ ರಾಜ್ಕುಮಾರ್ ಕಾಣಿಸ್ತಾರೆ ಅವರು ಎಲ್ಲ ವರ್ಗವನ್ನು ಒಳಗೊಂಡು ಸಿನಿಮಾ ಮಾಡಿದ್ದಾರೆ ದಲಿತರನ್ನ ಹಿಂದುಳಿದವ್ರನ್ನ ಕಸುಬುದಾರರನ್ನು ಎಲ್ಲರನ್ನು ಒಳಗೊಂಡಿದ್ದಾರೆ ಸೊ ಇದನ್ನು ಪ್ರತಿನಿಧಿಸಬೇಕು ಸಾಮಾಜಿಕ ಆರೋಗ್ಯವನ್ನು ಸರಿ ಮಾಡಬೇಕು ಅನ್ನೋದು ನನ್ನ ಮುಖ್ಯವಾದ ನಿಲುವಾಗಿದ್ದರಿಂದ ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಅಧ್ಯಯನವನ್ನು ಮಾಡಿದೆ ಕೆ ರಾಜ್ಕುಮಾರ್ಗೆ ಬರೇ ಹೊಗಳವರು ಅವರು ಇವರು ಇರ್ತಾರೆ ತೆಗಳೋರು ಇದ್ದಾರೆ ಆದರೆ ಅವರು ನಿಜವಾದ ಒಂದು ಇದನ್ನು ನೋಡಬೇಕು ಅನ್ನೋದು ಅವರ ಒಟ್ಟಾರೆ ಕೊಡುಗೆಯ ದರ್ಶನವನ್ನು ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು ಆ ಕನಸು ನನಗೆ ಈಡೇರಿದೆ ಮೈಸೂರು ಯೂನಿವರ್ಸಿಟಿ ಗಂಗೂಬಾಯಿ ಯೂನಿವರ್ಸಿಟಿಯಿಂದ ಅದಕ್ಕೆ ಡಾಕ್ಟ್ರೇಟ್ ಪದವಿ ಕೂಡ ಸಿಕ್ಕಿದೆ ಸೊ ಈ ಕಾರಣಕ್ಕಾಗಿ ನನಗೆ ಅವ್ರ ಬಗ್ಗೆ ಸ್ಟಡಿ ಮಾಡಬೇಕು ಅಂತ ಅನ್ನಿಸ್ತು ಆಮೇಲೆ ನಾನು ಬೇಸಿಕಲಿ ಆ್ಯಕ್ಟಿವಿಸ್ಟು ನಾನು ರೈತ ಸಂಘದಲ್ಲಿ ದಲಿತ ಸಂಘಟನೆಗಳಲ್ಲಿ ಹಿಂದುಳಿದ ವರ್ಗದ ಜಾಗೃತ ಸಂಘಟನೆಗಳಲ್ಲಿ ಕೆಲಸ ಮಾಡಿರುವಂಥ ಸ್ಟೂಡೆಂಟ್ ಡೇಸಿಂದ ನಾನು ವಿದ್ಯಾರ್ಥಿ ನಾಯಕನಾಗಿಯೂ ಕೂಡ ಕೆಲಸ ಮಾಡಿದ್ದಂಥ ಸೊ ಈ ಅಂಶಗಳನ್ನು ಒಳಗೊಂಡೆ ಪಾಲಿಟಿಕ್ಸು ಕೂಡ ನಂದು ಈ ಥರದ ಇಟ್ಕೊಂಡು ಮಾಡಬೇಕು ಅಂತ ಹೇಳೋದು ಬರೇ ದುಡ್ಡು ಕಾಸಿಂದು ಶೋ ಕೊಡೋದು ಅಥವಾ ಬರೇ ಬಿಸ್ನೆಸ್ ಮಾಡೋದು ಭೂಮಿ ಬಿಸ್ನೆಸ್ಸು ಅದಕ್ಕೆ ಸಂಬಂಧಪಟ್ಟಿದ್ದು ಅಷ್ಟೇ ಅಲ್ಲ ಅದನ್ನು ಮೀರಿ ಜನಮಾನಸವನ್ನು ಒಳಗೊಳ್ಬೇಕು ಜನರ ಒಂದು ಬದುಕಿನ ಉನ್ನತಿಗೆ ನನ್ನ ಕೊಡುಗೆಯನ್ನು ಕೊಡಬೇಕು ಅನ್ನೋದು ನನ್ನ ಕನಸಾಗಿತ್ತು ಆ ಕನಸಿನ ಭಾಗ ನಾನಿವತ್ತು ಬಡವರ ರಾಜ್ಕುಮಾರ ಅಂತ ಪುಸ್ತಕ ಬರೆದಿರೋದು ಅಂತ ಹೇಳ್ತಾ ನಾನು ಮಾತು ನಮಸ್ಕಾರ